ಯಾವಾಗಲೂ ಪವಿತ್ರ ಗೌಡ ಜೊತೆ ಹೆಚ್ಚಾಗಿ ಇರುತ್ತಿದ್ದ ದರ್ಶನ್ ರವರು ಇತ್ತೀಚಿನ ದಿನಗಳಲ್ಲಿ ಪತ್ನಿ ಜೊತೆ ಹೆಚ್ಚಾಗಿ ಇರುತ್ತಾರೆ ಹಾಗೂ ಜೈಲಿನಿಂದ ಹೊರಬಂದ ನಂತರ ಪತ್ನಿಯೇ ಸರ್ವಸ್ವ, ಪತ್ನಿಯೇ ದೇವರು ಎಂದು ಅಂದುಕೊಂಡಿದ್ದಾರೆ. ಆದರೆ ದರ್ಶನ್ ರವರು ತನ್ನ ಪತ್ನಿ ಜೊತೆ ಹೆಚ್ಚು ಸಂತೋಷವನ್ನು, ಹಿಂದಿನ ದಿನ ಖುಷಿಯನ್ನು ಹಂಚಿಕೊಂಡಿದ್ದಾರೆ. ಅದೇನು ನೋ ದೊಡ್ಡ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಅದೇನು ನೋಡೋಣ ಬನ್ನಿ. ಕಳೆದ ವರ್ಷ ಏಪ್ರಿಲ್ನಂದು ಅವರು ವಿದೇಶಕ್ಕೆ ತೆರಳಿದ್ದರು. ಆದರೆ ಇಂದು ಜೈಲಿನಿಂದ ಹೊರಬಂದ ನಂತರ ವಿದೇಶಕ್ಕೆ ಹೋಗುವೋ ಬೇಡವೋ ಎಂದು ತುಂಬ ವಿನ್ಯಾಸದಲ್ಲಿ ನಡೆಯುತ್ತಿದ್ದ ದರ್ಶನ್ ರವರ ಜೀವನ ಈಗ ಅವರು ಪತ್ನಿಯನ್ನು ಕರೆದುಕೊಂಡು ಥೈಲ್ಯಾಂಡ್ ಟ್ರಿಪ್ ಹಾಗೂ ಡೆವಿಲ್ ಶೂಟಿಂಗ್ ಸಾಂಗ್ ಶೂಟಿಂಗಾಗಿ ಥೈಲ್ಯಾಂಡ್ ಟ್ರಿಪ್ಪನ್ಗೆ ಹೋಗಿದ್ದಾರೆ. ಅಲ್ಲಿ ದರ್ಶನ್ ರವರು ಹೋಗುವ ಮುನ್ನ ಜುಲೈ ಜುಲೈ ಹದಿನೈದರಂದು ಥೈಲ್ಯಾಂಡ್ಗೆ ಏರಿದ ಫ್ಲೈಟ್. ಅದಾದ ನಂತರ ಅದಾದ ನಂತರ ಎಲ್ಲರಿಗೂ ತಿಳಿದಿದೆ, the devil ಸಿನಿಮಾದ ಮೋಷನ್ ಪೋಸ್ಟರೊಂದು ಬಿಡುಗಡೆಯಾಗುತ್ತಿದೆ. ಇದೇ ಶನಿವಾರ ರಾತ್ರಿ ಎಂಟು ಗಂಟೆಗೆ ಅತ್ತಿಬೆಲೆಯಲ್ಲಿ ಎಲ್ಲ ಸೆಲೆಬ್ರಿಟಿಗಳ ಮುನ್ನ ಮುನ್ನವೇ ತನ್ನ ಆನ್ಲೈನ್ ಆನ್ಲೈನಿಂದ ತನ್ನ ದರ್ಶನ್ ರವರು ಮೋಷನ್ ಪೋಸ್ಟರೊಂದನ್ನು ಬಿಡುಗಡೆ ಮಾಡುತ್ತಿದ್ದಾರೆ ಎಂದು ತಿಳಿದಿದೆ. ಹಾಗಾಗಿ ಈ ವಿಷಯವನ್ನು ತನ್ನ ಪತ್ನಿಯೊಂದಿಗೆ ಸಂತೋಷದಿಂದ ಹಂಚಿಕೊಂಡಿದ್ದಾರೆ ಹಾಗೂ ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬ ಖುಷಿಯಾಗಿದೆ. ಆದರೆ ಯಾರ್ಯಾರೆಲ್ಲ ಡೆವಿಲ್ ಸಿನಿಮಾಗಾಗಿ ಕಾಯುತ್ತಿದ್ದೀರಾ, ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಡಿ ಬಾಸ್ ಅವರವರು ಡೆವಿಲ್ಗಾಗಿ ತುಂಬ ಪ್ರಯತ್ನ ಪಡುತ್ತಿದ್ದಾರೆ. ಡೆವಿಲ್ ಸಿನಿಮಾದ ನಿರೀಕ್ಷಣೆಯಲ್ಲಿ ಯಾರ್ಯಾರಿದ್ದೀರಾ ಎಲ್ಲರೂ ನಮಗೆ ಕಮೆಂಟ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಜೈ ಡಿ ಬಾಸ್.